ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಸುಲಭವಾಗಿ ಮನೆಯಲ್ಲಿ ತುಂಬ ಬೇಗನೆ ಮಾಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಸಂಜೆ ಹೊತ್ತಲ್ಲಿ ಕಾಫಿ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ರುಚಿ ಇರುತ್ತೆ, ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಏನೇನು ಹಾಕಬೇಕು ಬನ್ನಿ ನೋಡೋಣಂತೆ. ಈಗ ನೋಡಿರಿ, ನಾನಿಲ್ಲಿ ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದನ್ನು ಮಿಲ್ಲಿಗೆ ಹಾಕಿಸಿ ಇಟ್ಟಿರ್ತೀನಿ ನಾನು. ಒಂದು ಕೆ ಜಿ ಕಡಲೆಬೇಳೆ ತೊಗೊಂಡ್ರೆ ತುಂಬ ಹಿಟ್ಟು ಬರುತ್ತೆ ಸ್ನೇಹಿತರೆ, ಒಂದು ಡಬ್ಬಿ ತುಂಬ ಹಿಟ್ಟಾಗುತ್ತೆ. ನಾನಿಲ್ಲಿ ಎರಡು ಬಟ್ಲಾಗಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂಚೂರು ಇಂಗನ್ನು ಹಾಕಿದರೆ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಒಂದು ಚಮಚ ಆಗಷ್ಟು ಓಂ ಕಾಳು ಅಜ್ವೈನನ್ನು ಈ ಥರ ಕೈಯಲ್ಲಿ ಚೆನ್ನಾಗಿ ತಿಕ್ಕಿ ಹಾಕಿದ್ರೆ ಒಳ್ಳೆ ಪರಿಮಳ ಚೆನ್ನಾಗಿರುತ್ತೆ ಡಾಣಿಗೆ. ಈಗ ಇದನ್ನಷ್ಟೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಖಾರ ಎಲ್ಲ ಹಿಟ್ಟಿಗೆ ಹತ್ಕೊಳ್ಳಿ. ಆಮೇಲೆ ನೀರು ಹಾಕಿ ನಾವು ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ತುಂಬ ನೀರಾಗೂ ಇರಬಾರ್ದು, ಮೀಡಿಯಮ್ ಆಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಈ ಥರ ಮಾಡಿಟ್ರೆ ಯಾವಾಗಾದರೂ ಸಂಜೆ ಹೊತ್ತಲ್ಲಿ ತಿನ್ನೋದಕ್ಕೆ ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ನೀವು ಎಷ್ಟು ದಿನ ಇಟ್ಟರೂ ಮೆತ್ತಗಾಗೋದಿಲ್ಲ ಸ್ನೇಹಿತರೆ, ತುಂಬ ಗರ್ಗರಿಯಾಗಿರುತ್ತೆ. ಇದಕ್ಕೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ, ತುಂಬ ಕ್ರಿಸ್ಪಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎರಡು ಬೌಲ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ಒಂಚೂರು ಕೈಯಲ್ಲಿ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡ್ಬಿಟ್ರೆ ನಿಮಗೆ ಹತ್ತೋದಿಲ್ಲ, ಇಲ್ಲಾಂದರೆ ಸ್ವಲ್ಪ ಕಡಲೆ ಹಿಟ್ಟು ಅಂಟ್ಕೊಂಬರುತ್ತೆ. ಅದಕ್ಕೋಸ್ಕರ ನೋಡಿರಿ ಈ ಥರ ಮಾಡಿಕೊಂಡು ಇವಾಗ ನಾನು ಇದನ್ನು ಚಕ್ಲಿ ಪಾವ್ಗೆ ಹಾಕ್ಕೊತಾ ಇದ್ದೀನಿ. ಇದರೊಳಗೆ ಈ ಥರ ಬಿಲ್ಲೆಯನ್ನು ಹಾಕ್ಕೋಬೇಕು. ಡಾಣಿ ಬರುತ್ತಲ್ಲ, ತುಂಬ ಸಣ್ಣ ಸೇವಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತಲ್ಲ ಆ ಥರದ್ದು ಬಿಲ್ಲೆ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ನೋಡಿರಿ, ಡೈರೆಕ್ಟಾಗಿ ನಾನು ಬಾಣಲಿಗೆನ ಹಿಂಡ್ಕೊಂಬಿಡ್ತೀನಿ. ಯಾಕಂದರೆ ಕೆಳಗಡೆ ಹಾಕ್ಕೊಂಡು ನಾವು ಪೇಪರ್ ಮೇಲಾಗಲಿ ಅದ್ರ ಮೇಲಾದರೂ ಹಾಕ್ಕೊಂಡು ಹಾಕೋದಕ್ಕೆ ಕಷ್ಟ ಆಗುತ್ತೆ, ಕಟ್ ಕಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ಉರಿ ಸಣ್ಣ ಇಟ್ಕೊಂಡು ನಿಧಾನಕ್ಕೆ ಮಾಡ್ಕೊಳ್ರಿ, ಯಾಕಂದರೆ ಸಿಡಿಯೋ ಸಾಧ್ಯತೆ ಇರುತ್ತೆ, ಕೈ ಹುಷಾರು. ನೋಡಿರಿ, ಹೀಗೆ ತುಂಬ ಗಟ್ಟಿಯಾಗಿಬಿಟ್ರೆ ಹಿಟ್ಟು ನಿಮಗೆ ಒತ್ತೋದಕ್ಕಾಗಲಿ ಅಥವಾ ತಿರ್ಸೋದಕ್ಕಾಗಲಿ ಬರೋದಿಲ್ಲ. ತುಂಬ ನೀರಾಗೂ ಮಾಡ್ಕೋಬೇಡ್ರಿ, ಆ ಕ್ರಿಸ್ಪ್ನೆಸ್ ಇರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಆಗಿ ಹಿಟ್ಟು ಕಲಿಸ್ಕೊಂಡು ಮಾಡ್ಕೊಳ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮೊನ್ನೆ ಮಾಡಿದ್ದೆ ದಿಢೀರಂತ, ಸುಮ್ಮನೆ ಮನೇಲಿ ಏನಾದ್ರು ತಿನ್ನೋದಕ್ಕಿರಲಿ ಅಂತ, ತುಂಬ ಚೆನ್ನಾಗಾಗಿತ್ತು. ಹಾಗೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ಚಕ್ಲಿನ ಹೋದ ಸಲ ತೋರಿಸಿದ್ದೆ ನಾನು. ಈ ಥರ ಡಾಣಿನೂ ಮಾಡ್ಕೋಬೋದು, ಇಲ್ಲಾಂದರೆ ಸಣ್ಣನ ಸೇವ್ ಬರುತ್ತಲ್ಲ ಅದನ್ನು ಮಾಡ್ಕೋಬೋದು. ಅದೇನೆಂದರೆ ನಮಗೆ ಬಾಯಿಗೆ ಅಷ್ಟೊಂದು ತಿಂದಂಗೆ ಅನಿಸೋದಿಲ್ಲ, ಇದು ಸ್ವಲ್ಪ ದಪ್ಪ ದಪ್ಪನಾಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಅದು ಸ್ವಲ್ಪ ಕುದಿಯೋದೆಲ್ಲ ನಿಂತ್ಕೊಂತು ಅಂದರೆ ನಿಮಗೆ ಡಾಣಿ ರೆಡಿ ಆಗಿದೆ ಅಂತ. ಇದೇ ಥರ ಎಲ್ಲನೂ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಬೇಗನೆ ಆಗುತ್ತೆ ಸ್ನೇಹಿತರೆ. ಒಂದಷ್ಟು ಎರಡು ಬಟ್ಲು ಮೂರು ಬಟ್ಲು ಹಿಟ್ಟು ಹಾಕ್ಕೊಂಡ್ರೆ ನಿಮಗೆ ಒಂದು ಸಣ್ಣ ಡಬ್ಬಿ ತುಂಬ ಆಗುತ್ತೆ ಡಾಣಿ, ಚೆನ್ನಾಗಿರುತ್ತೆ. ಇದೇ ಥರನೇ ಇಟ್ಕೊಳ್ಳೋದೇನಿಲ್ಲ, ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿದ್ರೆ ಸ್ವಲ್ಪ ಪುಡಿ ಪುಡಿ ಆಗುತ್ತೆ, ಅದನ್ನು ಚೆನ್ನಾಗಿರುತ್ತೆ. ಊಟಕ್ಕೆ ನೆಂಚ್ಕೋಬೋದು. ಮತ್ತು ನೀವು ಬರೀ ಕಡಲೆಪುರಿ ಅಂದರೆ ಮಂಡಾಳು ತಂದ್ಕೊಂಡು ಅದಕ್ಕೂ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ಈ ಥರ ಅವಾಗವಾಗ ಏನಾದರೂ ಸ್ನ್ಯಾಕ್ಸ್ ಐಟಮ್ನ ತೋರಿಸ್ತಾ ಇರ್ತೀನಿ. ಬರೀ ಅಡುಗೆ ವಿಡಿಯೋ ಅಂದರೆ ಎಲ್ರಿಗೂ ಬೋರ್ ಆಗುತ್ತೆ. ನೋಡಿರಿ, ಕಡಲೆ ಹಿಟ್ಟಿನಿಂದ ಮಾಡಿರುವಂಥ ಡಾಣಿಗಳು ಒಳ್ಳೆಯ ಘಮ ಅಜ್ವೈನ್ದು ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.